B.Ed 1st semester pm-1 Kannada ಭಾಷಣ ಬೋಧನಾಶಾಸ್ತ್ರ ಮತ್ತು ತಿಳುವಳಿಕೆ ಮತ್ತು ಶಿಸ್ತು, ಘಟಕ -4 ತರಗತಿಯಲ್ಲಿ ಭಾಷಾ ಮೌಖಿಕತೆ. ಚಿತ್ರಪಠಣ. ಚಿತ್ರಗಳ ಮುಖಾಂತರ ಪ್ರಾರಂಭಾವಸ್ಥೆಯಲ್ಲಿ ಸಂಭಾಷಣೆ ಜರುಗಿಸಬೇಕು. ಮಕ್ಕಳಿಗೆ ಚಿತ್ರಪಟಗಳ ಮುಖಾಂತರ ಬೋಧನೆ ಇರಬೇಕು. ಮಕ್ಕಳ ಮನಸೆಳೆಯಬಲ್ಲ ಚಿತ್ರಗಳನ್ನು ಒಳಗೆ ಶಿಕ್ಷಕನು ಪ್ರಶ್ನೆಗಳನ್ನು ಕೇಳಿ ಮಕ್ಕಳಿಂದ ಉತ್ತರ ಹೊರಡಿಸಬಹುದು. ಪ್ರಶ್ನೆಗಳ ಮೂಲಕ ಮಕ್ಕಳಿಗೆ ಪ್ರಾಣಿ ಜೀವನದ ಪರಿಚಯ ಮಾಡಿಕೊಟ್ಟು ಅವರಿಂದ ಚಿತ್ರ ಪ್ರಬಂಧ ಬರೆಯಿಸಬೇಕು. ಉನ್ನತ ಶಿಕ್ಷಣ ಹಂತದಲ್ಲಿ ವ್ಯಂಗ್ಯ ಚಿತ್ರಗಳ ಅರ್ಥ ವಿವೇಚನೆಗೆ ಶಿಕ್ಷಕನು ನೆರವಾಗಬೇಕು. ಸೊ ಚಿತ್ರಗಳ ಮುಖಾಂತರ, ಚಿತ್ರಪಟಗಳ ಮುಖಾಂತರ ಪ್ರಾರಂಭದಲ್ಲಿ ಒಂದು ಬೋಧನೆಯ ಮೂಲಕ ಮಕ್ಕಳ ಮನಸ್ಸಿಗೆ ಸೆಳೆಯುವಂತಹ ಚಿತ್ರಗಳನ್ನು ಶಿಕ್ಷಕನು ಪ್ರಶ್ನೆಗಳ ಮುಖಾಂತರ ಕೇಳಿದರೆ ಅದು ಸರಳ ರೀತಿಯಲ್ಲಿ ಮಕ್ಕಳಿಗೆ ಪ್ರಾಣಿ ಜೀವನ ಈ ರೀತಿಯಾಗಿ ಪರಿಚಯವನ್ನು ಕೊಟ್ಟು ಚಿತ್ರಗಳ ಒಂದು ಪ್ರಬಂಧಗಳ ಒಂದು ಬರೆಸುವಲ್ಲಿ ಉನ್ನತ ಶಿಕ್ಷಣ ಹಂತದಲ್ಲಿ ಚಿತ್ರಗಳ ಅರ್ಥ ಕೂಡ ಇರುತ್ತದೆ ಮತ್ತು ಮಕ್ಕಳ ವಿವೇಚನಾ ಶಕ್ತಿ ಕೂಡ ಹೆಚ್ಚಾಗುತ್ತದೆ. ಹಾಡುಗಾರಿಕೆ. ಹಾಡುಗಾರಿಕೆ ಎಂದರೆ ಮಕ್ಕಳ ಜೊತೆಗೆ ಜಾನಪದ ಹಾಡುಗಳು, ವಚನಗಳು, ದಾಸ ಸಾಹಿತ್ಯ ಮತ್ತಿತರ ಹಾಡುಗಳನ್ನು ಮಕ್ಕಳಿಂದ ಹಾಡಿಸುವುದರಿಂದ ಅವರಲ್ಲಿ ಭಾಷಾ ಸ್ಪಷ್ಟತೆ ಉಂಟಾಗುವುದಲ್ಲದೆ ಅವರ ಉಚ್ಚಾರಣೆ ಶುದ್ಧವಾಗುತ್ತದೆ. ಅಭಿನಯ ಗೀತೆಗಳನ್ನು ಕಲಿಯುವುದರ ಮೂಲಕವೂ ಮಾತುಗಾರಿಕೆ ಉಂಟಾಗುವುದು. ಪದ್ಯಗಳನ್ನು ಕಂಠಪಾಠ ಮಾಡಿಸುವುದು ಮಾತುಗಾರಿಕೆಯ ಬೆಳವಣಿಗೆಗೆ ಸಹಾಯವಾಗುವುದು. ಶಿಕ್ಷಕರು ಸ್ವತಃ ಸಂಗೀತ ಪ್ರಿಯರಾಗಿದ್ದರೆ ಅವರ ವಾಚನವು ಮಕ್ಕಳಿಗೆ ಮಾದರಿಯಾಗಬಲ್ಲದು. ಆಗ ಮಾತ್ರ ಮಕ್ಕಳಲ್ಲಿ ಹಾಡುವ ಶಕ್ತಿಯು ಬೆಳೆಸಲು ಸಾಧ್ಯ. ಹಾಡುಗಾರಿಕೆ ಅಂತಕ್ಕಂಥದ್ದು ಬೋಧನೆಯಲ್ಲಿ ಯಾವ ಪಾತ್ರವನ್ನು ವಹಿಸುತ್ತದಪ್ಪ ಅಂದ್ರೆ, ಹಾಡುಗಾರಿಕೆ ಮಕ್ಕಳ ಜೊತೆಯಲ್ಲಿ ಜನಪದ ಹಾಡುಗಳು, ವಚನಗಳಾಗಿರ್ಬೋದು, ದಾಸ ಸಾಹಿತ್ಯ, ಹೀಗೆ ಹಲವಾರು ಭಾಷಾ ಸ್ಪಷ್ಟತೆ ಮಾಡುವಲ್ಲಿ ಇದು ಉಚ್ಚಾರಣೆಗೆ ಸಹಾಯ ಕೂಡ ಮಾಡುತ್ತದೆ. ಗೀತೆಗಳಾಗಿರ್ಬೋದು, ಮಕ್ಕಳಿಗೆ ಉತ್ಸಾಹ ಕೊಡುವಂತೆ ಮಾತುಗಾರಿಕೆ ಉಂಟಾಗಲು ಸೊ ಪದ್ಯಗಳು ಕಂಠಪಾಠ ಮಾಡಿಸುವುದು, ಈ ಒಂದು ಮಾತುಗಾರಿಕೆಯ ಬೆಳವಣಿಗೆ ಮಕ್ಕಳಿಗೆ ಸಂಗೀತ ಪ್ರಿಯರಿದ್ದವರ ಮಕ್ಕಳು ಕೂಡ ಇಂತಹ ಆಸಕ್ತಿ ಕೂಡ ಕಲಿಯಲು ಮತ್ತು ಮಾತುಗಾರಿಕೆಯಲ್ಲಿ ತುಂಬ ಉಪಯೋಗವಾಗುತ್ತದೆಂದು ಹೇಳಬಹುದು. ಪ್ರಾಥಮಿಕ ಶಾಲಾ ಶಿಕ್ಷಕರಂತೂ ಈ ಕೌಶಲ್ಯವನ್ನು ಬೆಳೆಸಿಕೊಂಡಿರಬೇಕು. ಮಕ್ಕಳು ತಮ್ಮ ಶಾಲಾ ಜೀವನದಲ್ಲಿ ಕಂಠಪಾಠ ಮಾಡಿದ ಪದ್ಯಗಳು, ಹಾಡುಗಳು ಅವರ ಭಾವಿ ಜೀವನದಲ್ಲಿ ಅವರು ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲು ಬಹುಮಟ್ಟಿಗೆ ನೆರವಾಗಬಲ್ಲವು. ಸೊ ಪ್ರಾಥಮಿಕ ಶಿಕ್ಷಕರಾಗಿರ್ತಕ್ಕಂಥ ಹಲವಾರು ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಬೇಕು ಮತ್ತು ಶಾಲಾ ಜೀವನದಲ್ಲಿ ಕಂಠಪಾಠವನ್ನು ಮಾಡ್ತಕ್ಕಂಥದ್ದು, ಪದ್ಯಗಳನ್ನು ಹಾಡುವುದರ ಮೂಲಕ ಜೀವನದಲ್ಲಿ ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವಲ್ಲಿ ಬಹುಮಟ್ಟಿಗೆ ನೆರವಾಗುತ್ತದೆ.
ಭಾಷಣ ಮಾತುಗಾರಿಕೆಯ ಸಂವರ್ಧನೆಯಲ್ಲಿ ಭಾಷಣದ ಪಾತ್ರ ಹಿರಿದು. ಭಾಷಣವು ಒಂದು ಕಲೆ. ಕೆಳಗಿನ ಹಂತಗಳಲ್ಲಿ ಮಕ್ಕಳಿಂದ ತರ್ಕಬದ್ಧವಾದ ವಾದಯುಕ್ತ ಸರಣಿಯನ್ನು ನಿರೀಕ್ಷಿಸದೆ ಒಂದೆರಡು ನಿಮಿಷಗಳವರೆಗೆ ಪುಟಾಣಿ ಭಾಷಣ ಮಾಡಿಸಬೇಕು. ಪ್ರೌಢಶಾಲಾ ಹಂತದಲ್ಲಿ ಶ್ರಾವಕರ ಅಭಿರುಚಿಗೆ ತಕ್ಕಂತೆ ಮಾತನಾಡುವ ಕಲೆಯನ್ನು ಮಕ್ಕಳಲ್ಲಿ ಬೆಳೆಸಬೇಕು. ಈ ಕಲೆಯನ್ನು ಕರಗತಗೊಳಿಸಲು ಸಲಹೆ ಸೂಚನೆಗಳನ್ನು ಕೊಡಬೇಕು. ವಿಷಯ ಸಂಗ್ರಹ, ಅಭಿವ್ಯಕ್ತಿ, ಅಣಿಮುತ್ತುಗಳು ಹಾಗೂ ಚಟಾಕಿಗಳನ್ನು ಬಳಸುವ ಜಾಣ್ಮೆ ಕುರಿತು ನಿರ್ದೇಶನ ಕೊಡಬೇಕು. ಕೊಟ್ಟು ತಿದ್ದಬೇಕು. ಶಿಕ್ಷಕರು ಮಕ್ಕಳ ಭಾಷಣಗಳಲ್ಲಿ ದೋಷಗಳನ್ನು ಗುರುತಿಸಿ ತಿಳುವಳಿಕೆ ನೀಡಬೇಕು. ಸೊ ಭಾಷಣ ಅಂತಕ್ಕಂಥದ್ದು ಮಾತುಗಾರಿಕೆ ಅಲ್ಲದೆ ಮಕ್ಕಳಿಗೆ ಕಲೆ ಮತ್ತು ಒಂದೆರಡು ನಿಮಿಷದ ಪುಟಾಣಿ ಭಾಷಣವನ್ನು ಬರೆದುಕೊಟ್ಟು ಅವರಿಗೆ ಚಟುವಟಿಕೆಯನ್ನು ಮಾಡಿಸಿ ಪ್ರೌಢಶಾಲಾ ಒಂದು ಹಂತದಲ್ಲಿ ಇಂಥ ಒಂದು ಅಭಿರುಚಿಗಳ ಒಂದು ತಕ್ಕಂತೆ ಕಲೆಯನ್ನು ಮಕ್ಕಳಲ್ಲಿ ಬೆಳೆಸ್ತಕ್ಕಂಥದ್ದು. ಸೊ ಈ ಒಂದು ಕಲೆಗೆ ಹಲವಾರು ಸೂಚನೆಗಳನ್ನು ಕೊಡಬೇಕು. ವಿಷಯ ಸಂಗ್ರಹ, ಮಕ್ಕಳಲ್ಲಿ ಯಾವ ರೀತಿಯಾಗಿ ಜಾಣ್ಮೆ ಇರ್ತಕ್ಕಂಥದ್ದು ಕೊಟ್ಟು ಮಕ್ಕಳಿಗೆ ಶಿಕ್ಷಕರು ಭಾಷಣದ ದೋಷಗಳನ್ನು ಗುರುತಿಸಿ ತಿಳುವಳಿಕೆ ಕೂಡ ನೀಡಬೇಕು. ನಾಟಕ. ಬಾಯ್ದೆರೆ ತರಗತಿಯಲ್ಲಿ ನಾಟಕಾಭಿನಯವು ಒಂದು ಅತ್ಯುತ್ತಮ ತಂತ್ರ. ಪಾತ್ರಕ್ಕೆ ತಕ್ಕ ವೇಷ, ವೇಷಕ್ಕೆ ತಕ್ಕಂತೆ ಭಾಷೆ ಎಂಬಂತೆ ಮಕ್ಕಳು ಸಂದರ್ಭ ಸನ್ನಿವೇಶಗಳಿಗೆ ಯೋಗ್ಯವಾದ ಭಾಷೆಯನ್ನು ಬಳಸುವುದನ್ನು ಕಲಿಯುವರು. ನಾಟಕೀಕರಣಕ್ಕೆ ಬಲ್ಲ ಕಥೆಯನ್ನು, ಘಟನೆಯನ್ನು, ಸಂಭಾಷಣೆಯನ್ನು ಶಿಕ್ಷಕರು ಮಕ್ಕಳ ಮುಂದೆ ಹೇಳಿ ಪಾತ್ರಗಳನ್ನು ನಿಗದಿ ಮಾಡಿ ಆ ಪಾತ್ರಗಳು ಸಂಭಾಷಣೆಯನ್ನು ನಡೆಸುವಂತೆ ಮಾಡಬಹುದು. ನಿತ್ಯ ನಾಟಕವಾಗಿರುವ ಮಾರುಕಟ್ಟೆಯ ದೃಶ್ಯ, ರೈಲ್ವೆ ಸ್ಟೇಷನ್ ದೃಶ್ಯ, ಆಸ್ಪತ್ರೆಯ ದೃಶ್ಯ, ಬಸ್ ಸ್ಟ್ಯಾಂಡಿನ ದೃಶ್ಯಗಳು ಮಕ್ಕಳ ಅನುಭವಗಳಲ್ಲಿರುವುದರಿಂದ ಅವುಗಳನ್ನೇ ನಾಟಕಾಭಿನಯಕ್ಕೆ ಬಳಸುವುದು. ಸೊ ಈ ರೀತಿಯಾಗಿ ನಾಟಕ ಅಂದರೆ ತರಗತಿಯಲ್ಲಿ ಈ ರೀತಿಯಾಗಿ ಏರ್ಪಡಿಸಬೇಕು ಉತ್ತಮ ರೀತಿಯಲ್ಲಿ. ವೇಷಭೂಷ ಕೂಡ ಒಳ್ಳೆಯ ಸಂದರ್ಭದಲ್ಲಿ ಅದು ನಾಟಕ ರೂಪದಲ್ಲಿ ಆಗಿರ್ತಕ್ಕಂಥ ಹಲವಾರು ಸ್ಥಳಗಳ ಮುಖಾಂತರ ದೃಶ್ಯ, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಆಸ್ಪತ್ರೆ, ಈ ರೀತಿ ಅನುಭವದ ಒಂದು ಪಾತ್ರ ಮಾಡಿಸ್ತಕ್ಕಂಥದ್ದು ಮಕ್ಕಳಿಂದ. ನಾಟಕಾಭಿನಯದಿಂದ ಪಾತ್ರಗಳನ್ನು ನಿರ್ವಹಿಸುವ ಮಕ್ಕಳ ಸ್ವಪ್ರಜ್ಞೆಯನ್ನು ಕಳೆದುಕೊಂಡು ಧೈರ್ಯವಾಗಿ ಮಾತನಾಡುವುದನ್ನು ಕಲಿಯುವರು. ಇದರಿಂದ ಸಭಾಕಂಪನವು ದೂರವಾಗುವುದು. ಸಂದರ್ಭೋಚಿತವಾಗಿ ಮಾತನಾಡಲು ಬಳಸುವ ಜಾಣ್ಮೆ ಮಕ್ಕಳಲ್ಲಿ ಬೆಳೆಸುವುದು. ನಿರರ್ಗಳವಾಗಿ ಮಾತನಾಡುವರು. ಸೊ ಈ ರೀತಿಯಾಗಿ ನಾಟಕಾಭಿನಯದಿಂದ ಪಾತ್ರಗಳನ್ನು ನಿರ್ವಹಿಸ್ತಕ್ಕಂಥದ್ದು. ಮಕ್ಕಳ ಒಂದು ಧೈರ್ಯ ಕೂಡ ಹೆಚ್ಚಾಗಿ ಈ ರೀತಿ ಮಾಡುವುದರಿಂದ ಮಕ್ಕಳ ಕೂಡ ಧೈರ್ಯ ಕೂಡ ಒಳ್ಳೆಯ ರೀತಿಯಿಂದ ಇರುತ್ತದೆ.
ಆಟಗಳು. ಆಟವೆಂದರೆ ಮಕ್ಕಳಿಗೆ ಪಂಚಪ್ರಾಣ. ಆಟ ಆಡುವಾಗ ಮಕ್ಕಳು ಇಡೀ ಜಗತ್ತನ್ನೇ ಮರೆತು ಅದರಲ್ಲಿ ತಲ್ಲೀನರಾಗಿರುತ್ತಾರೆ. ಆಟದಿಂದ ಅವರಿಗೆ ಆನಂದ, ಉತ್ಸಾಹ, ಮನೋರಂಜನೆ ಸಿಗುತ್ತದೆ. ಆಟವಾಡುತ್ತಾ ಕಲಿ ಎಂಬುದು ಕ್ರೀಡಾ ಪದ್ಧತಿಯ ತತ್ವ. ಉದಾಹರಣೆಗೆ, ಪ್ರಾರಂಭದಲ್ಲಿ ರಟ್ಟಿನ ತುಂಡಿನ ಮೇಲೆ ಅಕ್ಷರ ಬರೆದು ನಂತರ ವಿಶಿಷ್ಟ ಅಕ್ಷರಗಳ ತುಂಡುಗಳನ್ನು ಎತ್ತಿ ತೋರಿಸಲು ಮಕ್ಕಳಿಗೆ ಹೇಳುವುದು. ಒಂದು ಶಬ್ದದ ಅಂತ್ಯಾಕ್ಷರ ಮುಂದಿನ ಶಬ್ದದ ಆದಿಯಾಗುವಂತೆ ಮಕ್ಕಳಿಂದ ಆಟವಾಡುವುದು. ಸೊ ಉದಾಹರಣೆಗೆ ಪುಸ್ತಕ, ಕರಗಸ, ಸಕ್ಕರೆ, ರಾಮ, ಮನೆ, ನೆರಳು ಮುಂತಾದ ಒಂದು ಶಬ್ದ ಅಕ್ಷರಗಳು ಬೇರೆ ಬೇರೆ ಶಬ್ದಗಳ ಮೊದಲಿನ ಅಕ್ಷರಗಳಾಗುವಂತೆ ಶಬ್ದ ಬರೆಯಲು ಹೇಳುವುದು, ಅಂತ್ಯಾಕ್ಷರಿ ಹೇಳುವುದು. ಈ ರೀತಿಯಾಗಿ ಅಂತ್ಯಾಕ್ಷರ ಆಗಿರ್ಬೋದು, ಆಟಗಳನ್ನು ನಾವು ಸ್ಪೆಲ್ಲಿಂಗ್ ಮ್ಯಾಚ್ ಅಂತ ಹೇಳ್ಬೋದು. ಈ ರೀತಿಯಾಗಿ ಶಬ್ದಗಳ ಆಟ ಕೂಡ ಆಡಿಸುವುದರಿಂದ ಮಕ್ಕಳಿಗೆ ಉತ್ಸಾಹ ಕೂಡ ಬೆಳೆದು ಬರುತ್ತದೆ ಎಂದು ಹೇಳಬಹುದು. ಸೊ ಮಕ್ಕಳಿಗೆ ಆಟವೆಂದರೆ ಪಂಚಪ್ರಾಣ ಎಂದು ಹೇಳಬಹುದು. ಸೊ ಈ ರೀತಿಯಾಗಿ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹ ನಾಟಕ, ಭಾಷಣ ಮತ್ತು ಹಾಡುಗಾರಿಕೆ ಚಿತ್ರಪಟಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಚಿತ್ರಪಟಗಳ ಮೂಲಕ ಮಕ್ಕಳ ಒಂದು ಬೋಧನೆ ಸಂಪೂರ್ಣ ರೀತಿಯಲ್ಲಿ ಒಳ್ಳೆಯ ಉತ್ತಮ ರೀತಿಯಲ್ಲಿ ಒಂದು ನೆರವಾಗುತ್ತದೆ ಮತ್ತು ಹಾಡುಗಾರಿಕೆ ಎಂಬುದು ಯಾವ ರೀತಿಯಲ್ಲಿ ಮಕ್ಕಳ ಒಂದು ಶಕ್ತಿಯನ್ನು ಸಾಧ್ಯಗೊಳಿಸುತ್ತದೆ. ಸೊ ಇಂದಿನ ತರಗತಿಯಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ನಾಟಕವನ್ನು ಕೂಡ ಅಭಿನಯದ ಮೂಲಕ ವಿದ್ಯಾರ್ಥಿಗಳ ಒಂದು ಹೆಚ್ಚಾಗುತ್ತದೆ ಅನುಭವಗಳನ್ನು ಕೊಟ್ಟಿದ್ದರು. ಸೊ ಧನ್ಯವಾದಗಳು.